ಮಾಜಿ ಸಚಿವ ರೇವಣ್ಣ ಜಾಮೀನು ಅರ್ಜಿ ವಿಚಾರಣೆ. ಸಂತ್ರಸ್ತೆ ಬಗ್ಗೆ SIT ತನಿಖೆಯಲ್ಲಿ ಉಲ್ಲೇಖವೇ ಇಲ್ಲ. ಸುಪ್ರೀಂ ತೀರ್ಪು ಆಧರಿಸಿ ಸಿವಿ ನಾಗೇಶ್ ವಾದ. ಪೆನ್ ಡ್ರೈವ್ ಕೇಸ್ನಲ್ಲಿ ಸಿಬಿಐ ತನಿಖೆಗೆ ಒತ್ತಡ. ಜೆಡಿಎಸ್ ನಿಯೋಗದಿಂದ ರಾಜ್ಯಪಾಲರಿಗೆ ದೂರು. ಎಚ್ಡಿಕೆ ನೇತೃತ್ವದ ನಿಯೋಗದಿಂದ ರಿಪೋರ್ಟ್. ಎಸ್ಎಸ್ಎಲ್ಸಿಯಲ್ಲಿ ಮುಧೋಳದ ಅಂಕಿತಾ ಟಾಪರ್. ಹೆಗಲ ಮೇಲೆ ಹೊತ್ತು ಮೆರೆದಾಡಿಸಿದ ಗ್ರಾಮಸ್ಥರು. ಐಎಎಸ್ ಮಾಡುವ ಆಸೆ ಇದೆ ಅಂದ್ರು ಸಾಧಕಿ. ಚಾಮರಾಜನಗರ ಸ್ಟ್ರಾಂಗ್ ರೂಂನಲ್ಲಿ ಮತಗಳು ಭದ್ರತಾ ಕೊಠಡಿಗಳಲ್ಲಿ ಭಾರೀ ಲೋಪ ಆರೋಪ. ದೂರು ಬಳಸಿ ಸಿಸಿಟಿವಿ ಡಿಸ್ಪ್ಲೇ ರಿಪೇರಿ. ರಾಯಚೂರು ಜಿಲ್ಲೆಯಲ್ಲಿ ಮಟಮಟ ಮಧ್ಯಾಹ್ನ ಮಳೆ. ಕಾದು ಕೆಂಡವಾಗಿದ್ದ ಭೂಮಿಗೆ ತಂಪೆರೆದ ವರುಣ. ಮಾನ್ವಿ ತಾಲೂಕಲ್ಲಿ ಆಲಿಕಲ್ಲು ಮಳೆ.